13 ವರ್ಷಗಳಿಂದ ಮುಡಿಪಿನಲ್ಲಿ ಕಾರ್ಯಾಚರಿಸ್ತಾ ಇರುವಂತಹ ಗೋಲ್ಡ್ ಕಿಂಗ್ ಸ್ಥಳಾಂತರಗೊಂಡಂತಹ ನೂತನ ಮಳಿಗೆಯ ಉದ್ಘಾಟನಾ ಸಮಾರಂಭ ಇದೇ ಜನವರಿ 26ರ ಸೋಮವಾರದಂದು ಮುಡಿಪಿನಲ್ಲಿ ರೆಡ್ ಸ್ಟೋನ್ ಟವರ್ HP pump ಹತ್ತಿರ ಶುಭಾರಂಭಗೊಂಡಿದೆ. 13 ವರ್ಷಗಳಿಂದ ಜನ ಮೆಚ್ಚುಗೆ ಪಡೆದಂತಹ ಚಿನ್ನಾಭರಣ ಮಳಿಗೆ ಗೋಲ್ಡ್ ಕಿಂಗ್ ಆಗಿದ್ದು, ಮಳಿಗೆಯನ್ನ ರಿಬ್ಬನ್ ಕತ್ತರಿಸುವ ಮೂಲಕ ಸೈಯದ್ ಕೊಂಬೋಲ್ ತಂಗಲ್ ಶುಭಾರಂಭಗೊಳಿಸಿದ್ರು. ಹಾಗೇನೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ವಿಧಾನಸಭಾಧ್ಯಕ್ಷ UT Khader, BJP Mangaluru ಮಂಡಲ ಅಧ್ಯಕ್ಷ ಜಗದೀಶ್ ಆಳ್ವ ಕುವೇತಬೈಲ್, ಸಹಕಾರ ರತ್ನ SDCC bank ನಿರ್ದೇಶಕ TG Rajaram Bhat, the Mysuru electrical ಇಂಡಸ್ಟ್ರಿನ ನಿಕಟಪೂರ್ವ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಕುರ್ನಾಡ್ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರುವಂತಹ ಲೋಲಾಕ್ಷಿ, ದೇವದಾಸ್ ಭಂಡಾರಿ, ಪ್ರೇಮಾಗಟ್ಟಿ, ರಮೇಶ್ ಡಾಕ್ಟರ್, ಹಾಗೇನೆ ಬಾಳೆಪುಣಿ ಉಪಾಧ್ಯಕ್ಷ ಶರೀಫ್, ಜಬ್ಬಾರ್ ಬೋಳಿಯಾರ್, ಶೇನವ, ಹಾಗೇನೆ ಅಬುಬಕರ್ ಹಾಜಿ, ಅಕೀಂ ಪರ್ತಿಪಾಡಿ, ಕುರ್ನಾಡ್ ಉಪಾಧ್ಯಕ್ಷರಾಗಿರುವಂತಹ MK Ashraf, gold king ಹೊಸಂಗಡಿಯ ಅನ್ಸಾಫ್, AP Abubakar Musliyar ಪತ್ತನಾಬ್ರಹ್ಮ ಈ ಸಂದರ್ಭ ಉಪಸ್ಥಿತರಿದ್ದರು. ಹಾಗೇನೆ ಅನೀಫ್ ಹಾಜಿ ಮತ್ತು ಇಬ್ರಾಹಿಂ ಮಾಲಕತ್ವದ ಗೋಲ್ಡ್ ಕಿಂಗ್ ಸಂಸ್ಥೆ ಈಗಾಗಲೇ ಕುಂಬ್ಳೆ, ಉಪ್ಪಲ, ಹೊಸಂಗಡಿ ಹೀಗೆ ಹಲವಾರು ಶಾಖೆಗಳನ್ನು ಹೊಂದಿದ್ದು, ಈಗ ನಾಲ್ಕನೇ ಶಾಖೆಯಾಗಿ ಮುಡಿಪಿನಲ್ಲಿ ಶುಭಾರಂಭಗೊಂಡಿದೆ. ಇಲ್ಲಿ ಮೆಗಾ ಆಫರ್ ಅನ್ನ ನೀಡ್ತಾ ಇದ್ದು, ಕೇರಳ ವರ್ಕ್ಗೆ 2.6%, ಸೆಮಿ ಆಂಟಿಕ್ಗೆ 2.7%, ರಾಜ್ಕೋಟ್ ವರ್ಕ್ಸ್ಗೆ 3.5%, ಪ್ರೀಮಿಯಂ ಆಂಟಿಕ್ಗೆ 6.9%, 18 ಕ್ಯಾರೆಟ್ನಲ್ಲಿ ವಿಶೇಷ ಡಿಸ್ಕೌಂಟ್ ಇದೇ 26 ಜನವರಿಯಿಂದ 25 ಫೆಬ್ರವರಿಯವರೆಗೆ ನಡೀಲಿಕ್ಕಿದೆ. ಹಾಗೆಯೇ ಗೋಲ್ಡ್ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ 55%, ಮೇಕಿಂಗ್ ಚಾರ್ಜ್ 2.6%, ಮದುವೆ ಚಿನ್ನಾಭರಣ ಖರೀದಿಗೆ 2.75% ನೀಡ್ತಾ ಇದ್ದಾರೆ. ಹಾಗೆಯೇ ಪ್ರತಿಯೊಂದು ಖರೀದಿಗೆ ಕೂಡ ಕೂಪನ್, ಪ್ರತಿದಿನ ಡ್ರಾದಲ್ಲಿ ವಿಜೇತರಾದ ಒಬ್ಬರಿಗೆ ಚಿನ್ನದ ನಾಣ್ಯ ಬಹುಮಾನವಾಗಿ ನೀಡಲಾಗುತ್ತೆ. ಇನ್ನು ಬೆಳ್ಳಿ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿಯ ಜೊತೆಗೆ ಹಳೆಯ ಚಿನ್ನವನ್ನ ಕೊಟ್ಟು ಉತ್ತಮ ಬೆಲೆಯನ್ನ ಕೂಡ ಪಡಿಬಹುದು. ಹಾಗೇನೆ ಇಲ್ಲಿ ಮಾಸಿಕ ಸ್ಕೀಮ್ಗೆ ಸೇರಿ ಆಕರ್ಷಕ ಉಡುಗೊರೆಯನ್ನ ಕೂಡ ಗೆಲ್ಲಬಹುದು. ಇನ್ನು ಗೋಲ್ಡ್ ಕಿಂಗ್ ಚಿನ್ನದ ಪರಿಶುದ್ಧತೆ ಮತ್ತು ಭರವಸೆಯ ಮೇಲೆ ನಿಂತಿದ್ದು, ಹಲವಾರು ಗ್ರಾಹಕರನ್ನ ತನ್ನತ್ತ ಕೈ ಬೀಸಿ ಕರಿತಾ ಇದೆ. ಈಗಾಗಲೇ ವಿಶೇಷ ರಿಯಾಯಿತಿಗಳ ಜೊತೆಗೆ ಹೊಸ ಹೊಸ ಡಿಸೈನ್ಗಳು ಕೂಡ ಆಧುನಿಕ ಶೋರೂಮ್ ಅಲ್ಲಿ ನೀವು ನೋಡಬಹುದು. ಹಾಗೇನೆ ವಿಶಾಲವಾದ ಪಾರ್ಕಿಂಗ್ ಸೌಲಭ್ಯವನ್ನ ಕೂಡ ಈ ಹೊಸ ಗೋಲ್ಡ್ ಕಿಂಗ್ ಶಾಪ್ ನೀಡಿದ್ದು, ಇದು ರೆಡ್ ಸ್ಟೋನ್ ಟವರ್ ಮುಡಿಪಿನ ಹತ್ರ ಶುಭಾರಂಭಗೊಂಡಿದೆ. ಚಿನ್ನಾಭರಣ ಖರೀದಿ ಮಾಡುವವರಿಗೆ ಇದೊಂದು ಉತ್ತಮವಾದಂತಹ ವಿಪುಲವಾದಂತಹ ಅವಕಾಶ ಅಂತ ಹೇಳ್ಬೋದು.
ನೂತನವಾದ ಕಟ್ಟಡಕ್ಕೆ ಇವತ್ತು ಸ್ಥಳಾಂತರಿಸಿಕೊಂಡು ನವೀಕೃತವಾದ ಗೋಲ್ಡ್ ಕಿಂಗ್ ಆ ಒಂದು ಬಂಗಾರದ ವಾಣಿಜ್ಯ ಮಳಿಗೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕುರ್ನಾಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಮಾವತಿ ಗಟ್ಟಿಯವರು, ಬಾಳೆಪುಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಂತ ಶರೀಫ್ ಅವರು, ಮಾಜಿ ಅಧ್ಯಕ್ಷ ಲೋಲಕ್ಷಕನವರು, ಅದೇ ರೀತಿ ನಮಗೆ ಅತ್ಯಂತ ಗೌರವ ಹಿರಿಯರು, ಅದು ಶಾಲೆಗೆ ಸಂಬಂಧಪಟ್ಟಾಗಿರಲಿ, ಪರಿಸರಕ್ಕೆ ಸಂಬಂಧಪಟ್ಟಾಗಿರಲಿ, ಕ್ರೀಡೆಗೆ ಸಂಬಂಧಪಟ್ಟಾಗಿರಲಿ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗಿರಲಿ, ಆ ನೇತೃತ್ವ ಗೌರವಂತ ನಮ್ಮ ರಮೇಶ್ ಶೇನ್ರವರೇ, ಅದೇ ಡಾಕ್ಟರ್ ರಮೇಶ್ ರವರೇ, ನಮ್ಮ ಲಯನ್ಸ್ ಕ್ಲಬ್ಬಿನ ಮಾಜಿ ಗವರ್ನರು, ಹಿರಿಯರು, ಕೃಷಿ ಸಮಾಜ ಇದರ ತಾಲೂಕಿನ ಅಧ್ಯಕ್ಷರು ಗೌರವಂತ ದೇವದಾಸ್ ಮತ್ತು ಕುರ್ನಾಡಿನ ಮಾಜಿ ಅಧ್ಯಕ್ಷ ಆಗಿದ್ದ ದೇವದಾಸ್ ಭಂಡಾರ್ ಅವರೇ, ನಮ್ಮ ಜೊತೆ ವೇದಿಕೆ ಮೇಲೆ ಉಪಸ್ಥಿತರಂಥ ಮಾಜಿ ಉಪಾಧ್ಯಕ್ಷ ಆಗಿರುವಂಥ ಬಶೀರ್ ಮುಡಿಪುರವರೇ, ಈ ಊರಿನ ಅತ್ಯಂತ ಗೌರವ ಹಿರಿಯರಾಗಿರುವಂಥ ಎಲ್ಲ ಕೆಲಸದ ಸಾಕುವಂಥ ಕುഞ്ഞುಮೋನಾಕರವರೇ, ಅರುಣ್ ಡಿಸೋಜ್ ಅವರೇ, ವರ್ಷ ನಮ್ಮ ಇವತ್ತಿನ ಮನಸ್ಸಿಗೆ ಮನ ಸನ್ಮಿಂದ ಜಲೆ ಸಾಧಿಕರವರೇ, ಅದೇ ರೀತಿ ಎಲ್ಲ ನಮ್ಮ ಇಬ್ಬರು ಕೂಡ ಇವತ್ತು ಅನೀಫ್ ಮತ್ತು ಇಬ್ರಾಹಿಂ ಅವರು ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಾನು ನಿನ್ನೆ ಹೇಳಿದ್ದೆ, ಗಣರಾಜ್ಯೋತ್ಸವ ದಿವಸ ಆಗುವ ಕಾರಣ ಸ್ವಲ್ಪ ತಡ ಆಗ್ಬೋದು. ನೀವು ನಮ್ಮ ಗುರುಗಳು ಬಂದ ತಕ್ಷಣ ಉದ್ಘಾಟನೆ ಮಾಡಿ, ಧ್ರುವ ಮಾಡಿ, ಅವರು ನಿರ್ಗಮಿಸಿ ನಾನು ಬಂದು ನಿಮ್ಮ ಜೊತೆ ಸೇರ್ತೇನೆ. ಯಾಕೆ ನಾವು ಹಿಂದಿನ ಬಲ ಆತ್ಮೀಯರಾಗಿದ್ದೇವೆ. ನನಗೆ ಅತ್ಯಂತ ಸಂತೋಷ, ಇವತ್ತು ಮುಡಿಪಿನ ಕೇಂದ್ರ ಭಾಗದಲ್ಲಿ ಇವತ್ತು ಒಂದು ಆಭರಣದ ಅಂಗಡಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಾನು ಇಬ್ಬರು ಯುವಕರನ್ನು ಎರಡು ಮೂರು ವಿಚಾರಕ್ಕೆ ಅಭಿನಂದಿಸ್ತೇನೆ. ಒಂದು ಯಾಕೆ ಅಂತ ಹೇಳಿದ್ರೆ, ಅತ್ಯಂತ 13 ವರ್ಷಗಳ ಹಿಂದೆ, ಅಂದ್ರೆ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಇಬ್ಬರು ಜೊತೆಗೂಡಿ ಒಂದು ವ್ಯಾಪಾರ ಪ್ರಾರಂಭ ಮಾಡುವಂತೇಳಿ ಆಲೋಚನೆ ಮಾಡಿಕೊಂಡು, ಅದು ಲಾಭ ಬರಲಿ ನಷ್ಟ ಬರಲಿ ಮತ್ತೆ ನೋಡುವ, ಎಲ್ಲರೂ ಒಂದು ಆಶೀರ್ವಾದ ಇದೆ, ಗುರುವಿನ ಆಶೀರ್ವಾದ ಇದೆ ಅಂತ ಹೇಳಿ ಒಂದು ದೇವರ ಒಂದು ವಿಶೇಷವಾದ ಅನುಗ್ರಹ ಮುಖಾಂತರ ಪ್ರಾರಂಭ ಮಾಡಿ ಇವತ್ತು ಯಶಸ್ವಿಯಾಗಿ 13 ವರ್ಷ ಆಗಿದೆ. ಇಲ್ಲದಿದ್ದ ಯುವಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸ್ವಲ್ಪ ವಯಸ್ಸಾದ ತಕ್ಷಣ ಪಾಸ್ಪೋರ್ಟ್ ಮಾಡಿ ಫಾರಿನ್ಗೆ ಓಡುದು. ಇವರು ಆ ರೀತಿ ಮಾಡದೆ ಇಲ್ಲೇ ಇದ್ದುಕೊಂಡು ಇಲ್ಲಿ ಅದನ್ನು ವ್ಯಾಪಾರ ಮಾಡಲಿಕ್ಕಾದ್ರೆ ಇವತ್ತು 13 ವರ್ಷ ತನಕ ಅತ್ಯಂತ ಯಶಸ್ವಿ ಆಗುವುದಾದ್ರೆ, ಈ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಸರ್ವರಿಗೂ ಕೂಡ ಅತ್ಯುತ್ತಮವಾಗಲಿಕ್ಕೆ ಅವಕಾಶ ಇದೆ ಅಂತೇಳಿ ತೋರಿಸಿಕೊಂಡಂತ ಇಬ್ಬರು ಯುವಕರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.